ಸುರಕ್ಷಾ ಹ್ಯುಮಾನಿಟಿ ಟ್ರಸ್ಟ್ ವತಿಯಿಂದ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಜಾಮಿಯಾ ಮಸೀದಿ ಮುಂಭಾಗದಲ್ಲಿ ಯುವಕರಿಗೆ ಮಾದಕ ವ್ಯಸನದಿಂದ ಆಗುತ್ತಿರುವ ದುಷ್ಪರಿಣಾಮ ಹಾಗೂ ಯುವ ಪೀಳಿಗೆ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಅರಿವು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು ಇದೇ ವೇಳೆ ಮಾತನಾಡಿದ ಟ್ರಸ್ಟ್ ಅಧ್ಯಕ್ಷರಾದ ಇಮ್ರಾನ್ ಶಾ ಈಗಿನ ಯುವಕರು ಮಾದಕ ವ್ಯಸನಕ್ಕೆ ಒಳಗಾಗಿ ತಮ್ಮ ಜೀವನಗಳನ್ನು ಕಳೆದುಕೊಳ್ಳುತ್ತಿದ್ದಾರೆ ಅಂತಹ ವ್ಯಕ್ತಿಗಳ ಬಗ್ಗೆ ಕುಟುಂಬದವರು ಸಹ ಜವಾಬ್ದಾರಿಯಿಂದ ಮಕ್ಕಳಿಗೆ ಬುದ್ಧಿ ಕಲಿಸಬೇಕು ಮಾದಕ ವ್ಯಸನದ ಜೊತೆಗೆ ಐಪಿಎಲ್ ಕ್ರಿಕೆಟ್ ಪಂದ್ಯಾವಳಿಗಳು ಆರಂಭವಾಗಿದ್ದು ಬೆಟ್ಟಿಂಗ್ ಆಡುವವರ ವಿರುದ್ಧವೂ ಸಹ ಕ್ರಮ ಕೈಗೊಳ್ಳಬೇಕು ಬೆಟ್ಟಿಂಗ್ನಿಂದಾಗಿ ಹಲವು ಕುಟುಂಬಗಳು ಬೀದಿಗೆ ಬರುತ್ತಿವೆ ಹಲವರು ಆತ್ಮಹತ್ಯೆ ಮಾಡಿಕೊಂಡಿರುವ ಉದಾಹರಣೆಗಳಿವೆ ದಯವಿಟ್ಟು ಇದರ ಬಗ್ಗೆ ಪೊಲೀಸ್ ಇಲಾಖೆ ಸಹ ಗಮನ ಹರಿಸಬೇಕು ಎಂದು ಮನವಿ ಮಾಡಿದರು आप दूसरों को भलाई करने से रोकेंगे तो वो अगली बार आपके बच्चे को बुराई करने से कैसे रोकेगा अब ये चीजें हैं अब यहां पर क्या है हम लोग एक अगर तरतीब करें तो शायद हम जो है ऐसे चीजों से लड़ने के लिए कामयाब होंगे वो तरतीब क्या है कि आप श्रीनिवासपुर में कितने मस्जिद हैं अब ये चौदह मस्जिदों से आकर पचास पचास भाई हमारी ये जिम्मेदारी है हम हर वीक जो है गश्त करेंगे ಇನ್ಸ್ಪೆಕ್ಟರ್ ಗೊರವನಕೊಳ್ಳ ಮಾತನಾಡಿ ಮಾದಕ ವ್ಯಸನ ಹಾಗೂ ಐಪಿಎಲ್ ಬೆಟ್ಟಿಂಗ್ ಒಬ್ಬನ ಜೀವನವನ್ನು ಹಾಳು ಮಾಡುವುದಲ್ಲದೆ ಕುಟುಂಬವನ್ನು ಸಹ ಬೀದಿಗೆ ತಂದು ನಿಲ್ಲಿಸುತ್ತದೆ ಮಾದಕ ವ್ಯಸನದಿಂದ ಮಕ್ಕಳನ್ನು ಪೋಷಕರೇ ಕಾಪಾಡಿಕೊಳ್ಳಬೇಕು ಮಕ್ಕಳು ಪ್ರತಿನಿತ್ಯ ಯಾರ ಜೊತೆ ಸ್ನೇಹ ಬೆಳೆಸಿಕೊಳ್ಳುತ್ತಿದ್ದಾರೆ ಅವರು ಯಾವ ರೀತಿ ಇದ್ದಾರೆ ಎಂಬುದನ್ನು ಸಹ ಪೋಷಕರು ಮಾಹಿತಿ ಪಡೆಯಬೇಕು ಐಪಿಎಲ್ ಬೆಟ್ಟಿಂಗ್ ಆಡುವವರಿದ್ದಾರೆ ಎಚ್ಚರ ನಾವು ವಿಶೇಷ ತಂಡಗಳನ್ನು ರಚನೆ ಮಾಡಿದ್ದೇವೆ ಸಿಕ್ಕಿಬಿದ್ದರೆ ತಕ್ಕ ಪಾಠ ಕಲಿಸುತ್ತೇವೆ ಎಂದು ಎಚ್ಚರಿಕೆ ನೀಡಿದರು

ಆಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟ್ ತಿಳಿಸ್ಬೇಕು ನಾವು ಇವತ್ತು ಇಲ್ಲ ಆಗ್ತಾ ನಾನ್ ಹೌದಾ ನಾವೆಲ್ಲ ಏನು ಮಾಡ್ತಾ ಇದ್ದೀವಿ ಅಪರಾಧವನ್ನು ಕಂಡ್ರೆ ನಿಮ್ಗೆ ಇನ್ನರ್ ಕಾನ್ಸಿಯಸ್ ಕೆಲಸ ಮಾಡಬೇಕು ನಾನು ನೋಡ್ತಾ ಇದ್ದೇನೆ ಇದು ತಪ್ಪಿದೆ ಇಷ್ಟ ಖಿಲಾಫ್ ಬಗವಾನ್ ಕರ್ನಾಫ್ ನೈಕ್ಷನ್ ಏನ ಹೇ ಬರಬೇಕು ಬರ್ಬೇಕು ಅವಾಗ ಅವರೊಂದು ಸಮಾಜ ಒಂದು ಮೊಹಲ ಒಂದು ಮನೆ ಕ್ಲಿಯರ್ ಆಗುತ್ತೆ ಸೊ ಪ್ರತಿಯೊಂದು ಪೊಲೀಸ್ ಇರ್ಬೇಕಂತಿಲ್ಲ ಇಟ್ಸ್ ಡ್ಯೂಟಿ ಆಫ್ ಆಲ್ ದ ಸಿಟಿಜನ್ಸ್ ಸೊ ಈಗ ನೋಡಿ ಈಗ ಗಾಂಜಾ ಇದ್ರ ಬಗ್ಗೆ ನಾ ಹೇಳ್ಬೇಕಂದ್ರೆ ಡ್ರಗ್ ಅಬ್ಯೂಸ್ ಬಗ್ಗೆ ಸಾವಿರದ ಒನ್ ನೈನ್ ಏಟ್ ಫೈವ್ ಸಾವಿರದ ಒಂಬೈನೂರ ಎಂಬತ್ತೈದಲ್ಲಿ ಎನ್ ಡಿ ಪಿ ಎಸ್ ಆಕ್ಟ್ ನಾರ್ಮಲ್ ಡ್ರಗ್ಸ್ ಅಂಡ್ ಸೈಕೋ ಟ್ರಾಫಿಕ್ ಸಫೆನ್ಸ್ ಆಕ್ಟ್ ಅಂತ ಬಹುತ್ ಬಡ ಸ್ಟ್ರಾಂಗ್ ಕಾಯ್ದ ಅದರಲ್ಲಿ ನೀವು ಕಮರ್ಷಿಯಲ್ ಕ್ವಾಂಟಿಟಿ ಅಂತಾರೆ ಆಮೇಲೆ ಚಿಕ್ಕ ಕ್ವಾಂಟಿಟಿ ಕುಚ್ ಕುಚ್ ಐಟಮ್ಸ್ ಗಾಂಜಾ ಗಾಂಜಾ ಇದ್ರೆ ಏನೇ ರೂಪದಲ್ಲಿ ರೂಪದಲ್ಲಿರುತ್ತೆ ಅದು ಒಂದು ಕೆಜಿ ಎರಡು ಕೆಜಿ ಎಷ್ಟು ಪ್ರಮಾಣ ಸಿಗತ್ತೆಂಟ್ ಹೆಚ್ಚಾಗ್ ಸೈಕೋಟ್ರಾಫಿಕ್ಟ್ ಕಾಯ್ದೆ ಅದು ಅದರ ಪ್ರಕಾರ ಮಿನಿಮಮ್ ನಾಟ್ ಲೆಸ್ ದನ್ ಟೆನ್ ಇಯರ್ಸ್ ಈಗ ಯಾವುದೇ ಒಂದು ಟೂ ವೀಲರ್ ಒಂದು ಗಾಂಜಾ ಪ್ಯಾಕೆಟ್ ಸಿಗತ್ತೆ ಮನೆಯಲ್ಲಿ ಗಾಂಜಾ ಸಿಗುತ್ತೆ ಅಂಗಡಿಯಲ್ಲಿ ಗಾಂಜಾ ಸಿಗುತ್ತೆ ನಾವು ರೇಡ್ ಮಾಡ್ತೀವಿ ಪ್ರೊಸೀಜರ್ ಫಾಲೋ ಮಾಡ್ಕೊಂಡು ನಾವು ಕೇಸ್ ರಿಜಿಸ್ಟರ್ ಮಾಡ್ತೀವಿ ನಾಳೆ ಕೋರ್ಟಿಗೆ ಚಾರ್ಜ್ ಶೀಟ್ ಮಾಡ್ತೀವಿ ವಿದಿನ್ ಡೇಸ್ ಅಂದ್ರೆ ಸಿಕ್ಸ್ ಮಂತ್ಸ್ ಗೆ ಹಾಕೋ ಚಾರ್ಜ್ ಶೀಟ್ ದನ ಆಯ್ ಏನ್ ಜೋ ಕಿ ಗಲತ್ ಆಗೋಕೆ ಚಾರ್ಜ್ ಶೀಟ್ ಪಡ್ದ ತಕ್ಷಣ ಅವನು ಕೇಸ್ ಪ್ರೂವ್ ಆದ್ರೆ ಅವನಿಗೆ ಮಿನಿಮಮ್ ಟೆನ್ ಇಯರ್ಸ್ ಪನಿಷ್ಮೆಂಟ್ ಬೇಕಾ ಟೆನ್ ಇಯರ್ಸ್ ಪನಿಷ್ಮೆಂಟ್ ಆಮೇಲೆ ಇದ್ರಲ್ಲಿ ಇನ್ನೊಂದು ಇದೆ ಪನಿಷ್ಮೆಂಟ್ ಈ ಕೆಲವೊಂದು ಐಟಮ್ಸ್ ಯಾವ್ದು ನಮ್ದು ಯಾವುದು ಹಶಿಶು ಕೊಕೇನು ಚಿಕ್ಕ ಕ್ವಾಂಟಿಟಿ ಅದು ಆದ್ರೆ ಸಿಕ್ಕರೆ

ಒಂದು ಕ್ಷಣದಲ್ಲಿ ಮಾಡಿ ತಪ್ಪು ಜೀವನ ಪರ್ಯಂತ ನಾವು ಪಶ್ಚಾತ್ತ ಸೊ ಇದೆಲ್ಲ ಎನ್ ಡಿ ಕಾಯ್ದೆ ಇದೆ ಆಮೇಲೆ ಈಗೆಲ್ಲ ಹೊಸ ಕಾಯ್ದೆ ಬಂದಿದ್ದಾವೆ ಮತ್ತೆಲ್ಲ ಐ ಪಿ ಸಿ ಇತ್ತು ಸಿ ಆರ್ ಪಿ ಸಿ ಇತ್ತು ಅವೆಲ್ಲ ಕಾಯ್ದೆಗಳು ಬ್ರಿಟಿಷ್ ಕಾಲದಲ್ಲಿ ಇತ್ತು ಈಗೆಲ್ಲ ಹೊಸ ಕಾಯ್ದೆ ಬಂದಾವೆ ಬಿ ಎಸ್ ಕಾಯ್ದೆ ಬಂದಿದೆ ಬಿ ಎಸ್ ಕಾಯ್ದೆ ಬಂದಿದೆ ಈಗ ಜೋ ನಯ ಕಾಯ್ದೆ ಬಹುತ್ ಸ್ಟ್ರಿಕ್ಟ್ ಆಯ್ತು ಇದೇ ವೇಳೆ ಮತ್ತೊರ್ವ ಟ್ರಸ್ಟ್ ನ ಸದಸ್ಯ ಚಾಂದ್ ಮಾತನಾಡಿ ನಮ್ಮ ಶ್ರೀನಿವಾಸಪುರದಲ್ಲಿ ಸಂಪೂರ್ಣವಾಗಿ ಡ್ರಗ್ಸ್ ಬ್ಯಾನ್ ಮಾಡಲು ಹಾಗೂ ಯುವಕರಿಗೆ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದ್ದು ಬಹಳಷ್ಟು ಜನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು ಎಲ್ಲ ಪೋಷಕರು ಮಕ್ಕಳ ಬಗ್ಗೆ ಗಮನ ಹರಿಸಬೇಕು ಹಾಗೂ ಎಲ್ಲರೂ ನಮಗೆ ಸಹಕಾರ ನೀಡಿದರೆ ಮುಂದಿನ ದಿನಗಳಲ್ಲಿ ಜಾತ್ಯತೀತವಾಗಿ ವ್ಯಸನ ಮುಕ್ತ ಶ್ರೀನಿವಾಸಪುರ ಮಾಡಲು ಶ್ರಮಿಸುತ್ತೇವೆ ಎಂದರು अदरली ना लोग जा ओपा ओपो रिश्वत ये मकसद क्या तो ये हमारे सिन्नास्पर के अंदर नौजवान में बहुत ज़्यादा नशे की हालत से बिगड़ गई उसके वास्ते ये ट्रस्ट बिज़नस में ऑलरेडी चल रहा है वहाँ वहाँ का ट्रस्ट हम भी एक बार हमें कोशिश करेंगे हमारे भी नौजवान आंगु हम पचेंगे कर्मोल को हम ತುಮೇ ಬಿ ಮಾಯಾ ಸಾಥಿಯ ತೋ ಹಮ್ಮಾರಿ ಜೊತೆ ಗ್ರೂಪ್ ಹೇಸ್ಗೆ ಥ್ರೂ ಸೆ ಹಮೇ ಕಾಮ್ಯಾಬ್ಣ್ಣ ಅವ್ರ ಏಮ್ ವಾಸ್ತೆ ವಾಸೆ ಯೂತ್ಗೆ ವಾಸೆ ಕರ್ರೀನ್ಸು ಯೂತ್ಗೆ ವಾಸೆ ಕರ್ರೀನ್ಸು ಇದೆಲ್ಲ ನಾವು ಯೂತ್ಗೋಸ್ಕರ ಮಾಡಿಸ್ತಾ ಇರೋದು ಅದಕ್ಕೋಸ್ಕರ ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ನಾವು ಇದಕ್ಕೆ ಬೇರೆ ಲೆವೆಲಲ್ಲಿ ಹೋಗ್ತೀವಿ ದಯವಿಟ್ಟು ನಮ್ಮನ್ನು ಸಪೋರ್ಟ್ ಮಾಡಿ ನೀವೆಲ್ಲರೂ ಮನೆಯಲ್ಲಿ ಅಮ್ಮ ಅಪ್ಪರು ಮೈನ್ ಸಪೋರ್ಟ್ ಮಾಡಿದ್ರೆ ನಿಮ್ಮ ಮಗ ಹಾಳ ಆಗಲ್ಲ ತುಮಾರ ಅಮ್ಮ ಬಾ मेन मेन ಮಾ ಬಾಪ್ वो चीज़ को कंट्रोल करता रहते तो बच्चे को पैसा देना या हद से ज्यादा बिगड़ा हुआ ये करा तो बच्चा तुम्हारा सुधरता है नहीं अगर तुम्हारा बच्चा वो चीज़ आपको जाना कर रहा था तो हम क्या भी नहीं कर सकते उसके वास्ते बोल रहा सो तुम्हारे बच्चा क्या कर रहा है क्या नहीं कर रहा अगर बोलो तुम्हें लोग तुम्हारे घर में तुम्हें निगरानी रखो तुम्हारा बच्चा एक वास्ते कर बोल गो ये बात खत्म करना चाहिए